Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್ ನೋಡಿ, ಇವಾಗ ಬಾಣಲಿ ಇಟ್ಟಿದ್ದೆ ಈ ಕಡೆ ನಾನು. ಇವಾಗ ಕೆದಕ್ಲು ಅಂತ ಹೇಳದ್ನಲ್ಲ, ಅದನ್ನು ತೋರಿಸ್ತೀನಿ. ಇದಕ್ಕೂ ಅಷ್ಟೇ ಕೈ ಅಳತೆನಲ್ಲಿ ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಇವಾಗ ಅದು ಬಿಸಿ ಆಗಲಿ.
ಫ್ರೆಂಡ್ಸ್, ಇವಾಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಒಂದು ಕಾಲು ಚಮಚ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಳಿ. ಹೀಗಾಗಿ ಒಂದು ಚಿಕ್ಕದೊಂದು ಈರುಳ್ಳಿ ಕಟ್ ಮಾಡಿದ್ದೆ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾಯಿದ್ದೀನಿ ಒಂದು ಸ್ವಲ್ಪ, ಒಂದೆರಡು ಕಡ್ಡಿ ಅಷ್ಟು ಹಾಕ್ಕೊಳ್ಳಿ. ಮತ್ತು ಅರಿಶಿನ ಪುಡಿ, ಈಗ ಚಿಕನ್ ಹಾಕ್ತೀವಲ್ಲ ಅದು ಹಸಿ ವಾಸನೆ ಎಲ್ಲ ಹೋಗೋದಕ್ಕೆ ಇದನ್ನು ಹಾಕ್ಕೊಳ್ತಿದ್ದೀನಿ. ಹಾಕ್ಬಿಟ್ಟು ಒಂದು ಚಿಕ್ಕದಾಗಿ ಒಂದು ಮಿಕ್ಸ್ ಕೊಡೋಣ. ಮತ್ತು ಕಲ್ಲುಪ್ಪು ಒಂದು ಸ್ಪೂನ್ ಹಾಕ್ಕೊಳ್ತಿದ್ದೀನಿ ನಾನಿವಾಗ.
ಹಾಕ್ಕೊಂಡು ಒಂದು ಮಿಕ್ಸ್ ಕೊಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಾನು ಸಾಫ್ಟದು ಚಿಕನ್ನ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಮತ್ತು ಲಿವರು ಇದೆ, ಮತ್ತು ಗುಂಡಿಗೆಕಾಯಿ ಅಂತೀವಲ್ಲ, ಅದನ್ನೆಲ್ಲದನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ನಾನಿವಾಗ ಹಾಕ್ಕೊಳ್ತೀನಿ ಒಗ್ಗರಣೆ ಒಳಗಡೆ. ಹಾಕ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ತುಂಬ ಚೆನ್ನಾಗಿ ಅದು ಫ್ರೈ ಆಗಲಿ ಫ್ರೆಂಡ್ಸ್. ಅದು ಫ್ರೈ ಆಗೋವರೆಗೂ ಬಿಟ್ಬಿಡಿ. ಮತ್ತು ಇದನ್ನು ನೀವು ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ನಮ್ಮ ಕಡೆಯಲ್ಲಿ ಫೇಮಸ್ ಇದೆ. ಆ್ಯಕ್ಚುಲಿ ನಾವು ಚಿಕನ್ ಸಾಂಬಾರು ಮಾಡಿದ್ರೆ ಇದನ್ನು ಖಂಡಿತ ಮಾಡೇ ಮಾಡ್ತೀವಿ. ನೀವು ಕಡಲೆಕಾಳನ್ನ ಬೇಕಾದರೆ ಹಾಕ್ಕೋಬೋದು ಇದರಲ್ಲಿ, ಇಲ್ಲ ಬಟಾಣಿ ಹಾಕ್ಬೋದು, ಆಲೂಗೆಡ್ಡೆ ಹಾಕ್ಕೊಳ್ಬೋದು. ಇದನ್ನೆಲ್ಲದನ್ನು ಹಾಕ್ಕೊಂಡು ನೀವು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗು ತಿನ್ಬೋದು, ಇಲ್ಲ ಅನ್ನನೂ ಜೊತೆಯಲ್ಲಿ ತಿನ್ಬೋದು ನೀವು.
ಫ್ರೆಂಡ್ಸ್, ಇವಾಗ ಲಿಡ್ಡು ಓಪನ್ ಮಾಡ್ತಿದ್ದೀನಿ ನೋಡಿ. ಇವಾಗ ನೋಡಿ, ಎಲ್ಲ ಬೆಂದು ಆಲ್ಮೋಸ್ಟು ವೈಟ್ ಕಲರಿಗೆ ಚೇಂಜ್ ಆಗಿದೆ. ಇವಾಗ ಎರಡು ಮೂರು ಇಡೀ ಕಡಲೆಬೇಳೆನ ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿದ್ದೆ ನಾನಿವಾಗ ಅದನ್ನು ಅದರೊಳಗಡೆ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ ಫ್ರೆಂಡ್ಸ್.
ಇನ್ನು ಚಿಕನ್ ಸಾಂಬಾರು ಒಳಗಡೆ ಚಿಕನ್ ಇದ್ದರೆ ಒಬ್ಬೊಬ್ರು ತಿನ್ನಲ್ಲ, ಇಷ್ಟಪಡಲ್ಲ, ಓಕೆನಾ? ಈ ಥರ ಮಾಡಿ ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತೇಳ್ಬಿಟ್ಟು.
ನಾಲ್ಕು ಚಿಕ್ಕದಾಗಿರೋದು ಈರುಳ್ಳಿ, ಚಕ್ಕೆ ಪೀಸು ಒಂದೆರಡು ಮೂರು ಪೀಸು, ಮತ್ತು ಒಂದು ಎರಡು ಇಂಚಿನಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಹತ್ತು ಲವಂಗ, ಒಂದು ಹತ್ತು ಮೆಣಸು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ನಾಲ್ ಮೂರು ಟೊಮೊಟೊ, ನಾಟಿ ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ. ಫ್ರೆಂಡ್ಸ್, ಅದು ಡ್ರೈ ಮಸಾಲ ತೋರಿಸಿದ್ನಲ್ವ, ತೆಂಗಿನಕಾಯಿ, ಈರುಳ್ಳಿ, ಟೊಮೊಟೊ ಇದೆಲ್ಲ ನೀರು ಹಾಕ್ಬಿಟ್ಟು ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಅಲ್ಲ, ಅದೇ ಮಸಾಲೆನ ಇವಾಗ ಉಳಿಸ್ಕೊಂಡಿದ್ದೆ, ಇದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ನೀರೆಷ್ಟು ಬೇಕು ಹಾಕ್ಕೊಂಡು ಆಲ್ರೆಡಿ ನಾವು ಉಪ್ಪನ್ನು ಹಾಕಿದ್ದೀವಿ. ಲಾಸ್ಟಲ್ಲಿ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಜಾರನ್ನ ತೊಳೆದ್ಬಿಟ್ಟು ನೀರು ಹಾಕ್ತಾಯಿದ್ದೀವಿ. ಇದು ಫ್ರೆಂಡ್ಸ್, ಇದು ಅನ್ನನೂ ಬೇಕಾದರೆ ತಿನ್ಬೋದು ಇದರಲ್ಲಿ, ಆ ಥರ ಇರುತ್ತೆ. ಚಿಕನೆಲ್ಲ ಸಪ್ರೇಟ್ ಸಿಗೋದ್ರಿಂದ ನೀವೊಂದು ಸೈಡ್ ಡಿಶ್ ಥರನೂ ತಿನ್ಬೋದು. ಇವಾಗ ನೋಡಿ, ಚೆನ್ನಾಗಿ ಇವಾಗ ಮಿಕ್ಸ್ ಮಾಡೋಣ. ಇದಾದ ನಂತರ ಫೈನಲಾಗಿ ಇದು ತೆಂಗಿನಕಾಯಿ ತುರಿ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನು ತೆಂಗಿನ ತುರಿನೇ ನಾನು ಎರಡು ಇಡೀ ನೋಡಿ, ಎರಡು ಇಡೀ ಥರ ಈ ಥರ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡೋಣ. ಓಕೆನಾ? ಇದನ್ನು ನೀವು ಗಟ್ಟಿಗೆ ಬೇಕಾದರೂ ಮಾಡ್ಕೊಳ್ಬೋದು, ಸ್ವಲ್ಪ ನೀರು ಥರನೇ ಇರಲಿ, ನನ್ನ ರೈಸ್ ಎಲ್ಲ ಇದರಲ್ಲೇ ನಾವು ತಿಂತೀವಿ ಅಂತಂದರೆ ಸ್ವಲ್ಪ ನೀರಿನಾಗೂ ಸಹ ನೀವು ಮಾಡ್ಕೊಳ್ಬೋದು. ಈ ಥರ ನೋಡಿ, ಎಲ್ಲ ಕರೆಕ್ಟಾಗಿದೆ ಉಪ್ಪು ಖಾರ ಎಲ್ಲ. ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು, ಮತ್ತು ಇನ್ನೊಂದು ಟಿಪ್ಸು ಫ್ರೆಂಡ್ಸ್, ಇವಾಗ ಸ್ವಲ್ಪ ಹಸಿ ಮೆಣಸಿನ್ಕಾಯಿನ ನಾನು ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೆ, ಇದನ್ನು ಮೇಲೆ ಹಾಕ್ತೀನಿ ನಾನು ಇವಾಗ. ಓಕೆನಾ? ಮೇಲೆ ಹಾಕ್ಬಿಟ್ಟು, ಇಲ್ಲ ನೀವು ಒಗ್ಗರಣೆಗೆ ಬೇಕಾದ್ರೂ ಹಾಕ್ಕೊಳ್ಬೋದು. ಈ ಥರ ಹಾಕಿದ್ರೆ ಅದ್ರದ್ದು ಬಾಯಿನಲ್ಲಿ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಒಂದು ಹಾಫ್ ಆನ್ ಅವರ್ ಇದು ಬೇಯಬೇಕು ಫ್ರೆಂಡ್ಸ್. ಓಕೆನಾ
ಫ್ರೆಂಡ್ಸ್? ಇವಾಗ ಕಟ್ ಮಾಡಿಟ್ಕೊಂಡ್ರೆ ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದು ಫೈವ್ ಮಿನಿಟ್ಸು ಕುದಿಯೋದಕ್ಕೆ ಬಿಟ್ಬಿಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳೋಣ, ಸ್ವಲ್ಪ ಇನ್ನೊಂದು ಹತ್ತು ನಿಮಿಷ ಕುದೀಲಿ ಅದು. ಫ್ರೆಂಡ್ಸ್, ಇವಾಗ ನಾನು ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಗಟ್ಟಿಯಾಗಿದೆ ನೋಡಿ. ಇಷ್ಟು ಗಟ್ಟಿ ಇದ್ದರೆ ಸಾಕು. ಇಲ್ಲ ನೀವು ಬೇಕು ತುಂಬ ಡ್ರೈ ಬೇಕು ಅಂದ್ರೂ ಡ್ರೈ ಮಾಡ್ಕೋಬೋದು. ಮತ್ತು ಇದು ಮನೆಯಲ್ಲಿ ಮಾಡಿ ನೀವು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.